ಮುಗದಾಳಬೆಟ್ಟ ಗೊಲ್ಲರಹಟ್ಟಿಯ ಗೋಳು ಕೇಳೋರು ಯಾರು?
ಗೋಡೆ ನಡೆ ಮತ್ತ ಇವತ್ತು ಕತ್ಲಲ್ಲಿದ್ದೀವಿ ಸರ್, ಕತ್ಲಲ್ಲಿ.
ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷಗಳು ಕಳೆದರೂ ಕೂಡ ಇಲ್ಲಿಯವರೆಗೂ ಗ್ರಾಮೀಣ ಪ್ರದೇಶದ ಅದೆಷ್ಟೋ ಜನರು ಮೂಲಭೂತ ಸೌಕರ್ಯಗಳು ಸಿಗದೆ ಸಮಸ್ಯೆ ಅನುಭವಿಸುವುದರ ಜೊತೆಗೆ ಮುಜುಗರದಿಂದ ಜೀವನ ನಡೆಸುತ್ತಿದ್ದಾರೆ.
ಸ್ನಾನ ಮಾಡಕ್ಕೆ ಜಾಸ್ತಿ ಪ್ರಾಬ್ಲಮ್.
ಸರ್, ನಾವು ಸ್ನಾನ ಮಾಡ್ಕೋಬೇಕಂದ್ರೆ ಇದನ್ನು ಕೂಡ ಮಾಡಕ್ ಬಿಟ್ಟಿರ್ಲಿಲ್ಲ ಸರ್.
ಭಾರತ ಬಹಿರ್ದೆಸೆ ಮುಕ್ತ ದೇಶ ಎಂದು ನಾವು ಈಗಾಗಲೇ ಘೋಷಿಸಿದ್ದು, ಆದರೆ ಇಲ್ಲಿಯ ಜನರಿಗೆ ಶೌಚಾಲಯದ ವ್ಯವಸ್ಥೆ ತಲುಪಿದೆಯಾ, ಮೂಲಭೂತ ಸೌಕರ್ಯಗಳು ಸಮರ್ಪಕವಾಗಿ ತಲುಪಿದೆಯಾ ಇಲ್ಲವಾ ಎಂಬುದನ್ನು ಯಾವೊಬ್ಬ ಅಧಿಕಾರಿಯು ಅಥವಾ ಜನಪ್ರತಿನಿಧಿಗಳು ಪರಿಶೀಲಿಸಿ ಸಮಸ್ಯೆಗೆ ಪರಿಹರಿಸಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತಹ ಕೆಲಸ ಮಾಡದೇ ಇರುವುದು ನಿಜಕ್ಕೂ ಸಮಾಜ ತಲೆ ತಗ್ಗಿಸುವಂತಹ ವಿಷಯವಾಗಿದೆ. ಯಾಕಂದ್ರೆ ಪಾವಗಡ ತಾಲೂಕಿನ ನಿಡಗಲ್ ಹೋಬಳಿಯ ಮುಗದಾಳಬೆಟ್ಟ ಗೊಲ್ಲರಹಟ್ಟಿಯ ಮಹಿಳೆಯರು ಸ್ನಾನವನ್ನ ಮಾಡಬೇಕಾದ್ರೆ ಸೀರೆಯನ್ನ ಸುತ್ತಲೂ ಅಡ್ಡವಾಗಿ ಕಟ್ಟಿಕೊಂಡು ಸ್ನಾನ ಮಾಡಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಸರ್, ನಾವು ಸ್ನಾನ ಮಾಡ್ಕೋಬೇಕಂದ್ರೆ ಇದನ್ನು ಕೂಡ ಮಾಡಕ್ ಬಿಟ್ಟಿರ್ಲಿಲ್ಲ ಸರ್. ನಾವು ರಾತ್ ರಾತ್ರಕ್ಕೆ ಇದನ್ನ ಗುಂಡಿ ತೆಗ್ದು ನಾವು ನಮ್ಮ ಮಕ್ಳು ಎಲ್ಲ ನಿಲ್ಸಿಕೊಂಡು ರಾತ್ರಿಕೆನೆ ಸಪ್ರ ಹಾಕೊಂಡಿರೋ ಸರ್.
ನಮ್ಗೆ ನಮ್ಗೆ ಅನುಕೂಲದಿಂದಾನ.
ಬಿಡೋದೇ ಇಲ್ಲ, ಇಂಥತ್ತಾಗೆ ನಾವು ಸ್ನಾನ ಮಾಡೋದೇ ಇಲ್ಲ.
ಬಹಿರ್ದೆಸೆಗೆಂದು ಪಕ್ಕದ ಹೊಲಗಳಿಗೆ ಹೋದ್ರೆ ಹೊಲಗಳ ಮಾಲೀಕರು ಅತ್ತ ಬಾರದಂತೆ ಅಡ್ಡಗಟ್ಟುವುದರ ಜೊತೆಗೆ ದೂರು ನೀಡುತ್ತೇವೆ ಎಂದು ಫೋಟೋ ತೆಗೆಯಲು ಮುಂದಾಗುತ್ತಿದ್ದಾರೆ.
ಐದು ವರ್ಷದಿಂದನೂ ನಮಗ್ ಶೌಚಾಲಯ ಇಲ್ಲ. ಬರೇ ಕಂಡೋರ್ ಜಮೀನಲ್ಲಿ ಹೋಗ್ಬೇಕು, ಹೊರಗಡೆ ಹೋಗ್ಬೇಕು, ಬರ್ಬೇಕು. ನೋಡಿದ್ರೆ ಬೈತಾರೆ ಎಂಬ ಒಂದು ಭಯ ನಮ್ಗೆ. ನೋಡಿದ್ರೆ ಬೈತಾರೆ, ಹೊಡೆದು ಹೊಡಿತಾರೆ ಹಿಡ್ಕೊಂಡು.
ನಿಜಕ್ಕೂ ಪಾವಗಡ ತಾಲೂಕಿನ ಜನಪ್ರತಿನಿಧಿಗಳು, ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಪ್ರಶ್ನೆಯಾಗಿದೆ. ಇನ್ನು ಈ ವಿಚಾರವಾಗಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಸ್ವರ್ಣಮ್ಮ ಎಂಬ ಮಹಿಳೆ, ನಮ್ಮ ಮಕ್ಕಳಿಗೆ ಮನೆ ಬಳಿ ಸ್ನಾನ ಮಾಡಲು ಸರಿಯಾದ ವ್ಯವಸ್ಥೆ ಇಲ್ಲದೆ ಅವರನ್ನ ಹಾಸ್ಟೆಲ್ಗೆ ಹಾಕಿದ್ದೇವೆ. ರಜಾ ಅಂತ ಅವರು ಮನೆಗೆ ಬಂದ್ರೆ ಅವರಿಗೆ ಸರಿಯಾದ ವ್ಯವಸ್ಥೆ ಇಲ್ಲದಂತಾಗಿದೆ. ನಾವು ಸೀರೆಗಳನ್ನ ಸುತ್ತಲೂ ಸುತ್ತಿಕೊಂಡು ಸ್ನಾನ ಮಾಡಬೇಕಾಗಿದ್ದ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದರು.
ಮಕ್ಳು ವಯಸ್ಸಿಗೆ ಬಂದಿರೋ ಮಕ್ಳು ಅವರೆಲ್ಲ ಸ್ನಾನ ಮಾಡ್ತಾರೆ.
ಜಾಗ ಇಲ್ಲ ಸರ್.
ಎಲ್ಲ ಇಲ್ಲೇ ಮಾಡ್ಕೋಬೇಕು. ನಮ್ಮ ಮಕ್ಳು ಅಳ್ತಾರೆ ಸರ್, ಮಾಡ್ಕೊಳ್ಳೋವಾಗೆಲ್ಲ ಸ್ನಾನ ಮಾಡ್ಕೊಳ್ಳೋವಾಗೆಲ್ಲ ಅಳ್ತಾರೆ. ನಾವ್ ಮಾಡ್ಕೊಳ್ಳಲ್ಲ ಮಾಡ್ಕೊಳ್ಳಲ್ಲ ಅಲ್ಲಿ ಹೊರಗಡೆ ಮಾಡ್ಕೊಳಕ್ ಆಗಲ್ಲ ಅಂತ ಎಲ್ರು ಅಳ್ತಾರೆ ಸರ್.
ಆ ಕಡೆ ಹೋದ್ರೆ ಗಂಡ್ ಮಕ್ಳು ಕಾಣಿಸ್ತಾರೆ, ಈ ಕಡೆ ಸ್ನಾನ ಮಾಡಕ್ಕಾಗಲ್ಲ.
ಇದೆಲ್ಲ ಒಂದೆಡೆ ಇದ್ರೆ ಇಲ್ಲಿನ ಜನರಿಗೆ ಸರಿಯಾಗಿ ಶುದ್ಧ ಕುಡಿಯುವ ನೀರಿನ, ವಿದ್ಯುತ್ ದೀಪ, ರಸ್ತೆ ಚರಂಡಿ ವ್ಯವಸ್ಥೆಯೂ ಸಹ ಇಲ್ಲದಂತಾಗಿದೆ. ಮುಖ್ಯವಾಗಿ ಅಧಿಕಾರಿಗಳು ಪ್ರತಿಯೊಬ್ಬ ಮನೆ ಮನೆಗೂ ಶೌಚಾಲಯ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು.
ಕ್ಲೀನ್ ಮಾಡಕ್ ಬಿಟ್ಟಿಲ್ಲ, ಸಿಮೆಂಟ್ ಹಾಕಕ್ ಬಿಟ್ಟಿಲ್ಲ, ನಲ್ಲಿ ಹಾಕಕ್ ಬಿಟ್ಟಿಲ್ಲ, ಒಂದ್ ರೋಡ್ ಮಾಡಕ್ ಬಿಟ್ಟಿಲ್ಲ, ಒಂದು ಲೈಟ್ ಲೈಟ್ ಬಿಡಕ್ ಕೂಡ ಬಿಟ್ಟಿಲ್ಲ ಸರ್.
ಅಲ್ಲಿನೂ ಸಿಮೆಂಟ್ ಹಾಕ ಮಾಡಿದಾರೆ, ಅಲ್ಲಿ ಕೊಚ್ಚಿ ತುಂಬಾನೇ ಸೊಳ್ಳೆ ಇದಾವೆ. ರೋ ಲೈಟ್ ಸರ್, ಲೈಟ್ ಬಿಟ್ಟಿಲ್ಲ ಅಟ್ಲೀಸ್ಟ್. ನಾವೇನ್ ಸರ್ ಇವತ್ತು ಅಂದ್ರೆ ನಾಲ್ಕು ಗೋಡೆ ನೆಡಮತ ಇವತ್ತು ಕತ್ಲಲ್ಲಿ ಇದೀವಿ ಸರ್ ನಾವು.
ಲೈಟ್ ಹಾಕ ಕತ್ಲಲ್ಲೇ ಇದ್ದೀವಿ ಸರ್. ಹ್ಮ್ ಕತ್ಲಲ್ಲಿ ಒಂದ್ ಲೈಟ್ ಬಿಟ್ಟಿಲ್ಲ ಅವ್ರು.
ಒಂದು ಲೈಟ್ ಇಲ್ಲ ಸರ್. ನೈಟ್ ಹೊತ್ತು ನಮ್ಮ ನಮ್ಮ ಭದ್ರಟಿನಲ್ಲಿ ಯಾರಾದ್ರೂ ಬಂದ್ರೆ ಇದೇನ್ ಊರು ಅಂತಾರ ಅಥವಾ ಇದೇನು ಏನಂತಾರ ಅಡವಿ ಅಂತಾರ ಗೊತ್ತಿಲ್ಲ.
ಹೊರಗಡೆ ಹೋದ್ರೆ ಸರ್ ಕರಡಿ ಬರ್ತವೆ.
ಒಂಥರ ಅಡವಿನಲ್ಲಿ ಇದ್ದಂಗೆ ಇದ್ದೀವಿ ಸರ್ ನಾವ್ ಇವತ್ತಿನವರೆಗೂ.
ವರದಿ ಅನಿಲ್ ಯಾದವ್, pavagadh.
Media Network.